ಭಾರತ ದೇಶದ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಗೃಹ ಮಂತ್ರಿ, ಬಿಜೆಪಿ ಸರ್ಕಾರದಲ್ಲಿ ಗೃಹ ಮಂತ್ರಿ ಅಮಿತ್ ಶಾ ರವರು ಒಂದು ಹೇಳಿಕೆಯನ್ನ ಹದಿನೆಂಟನೇ ತಾರೀಕು ದಿವಸ ಕೊಟ್ಟರು. ಸುಮ್ಮನೆ ಮಾತಾಡಿಲ್ಲ, ಅವರ ಚಟ ಇದೆ ಬಿಜೆಪಿಯವರ ಮಾತನಾಡ್ತಕ್ಕಂಥ ಚಟ. ಯಾಕಂದ್ರೆ ಯಾವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸ್ವತಂತ್ರ ತಂದ ಮೇಲೆ ಸಂವಿಧಾನವನ್ನು ರಚನೆ ಮಾಡಿದರು, ಆವಾಗ ಕೂಡ ಹೆಗ್ಡೆವಾರು, ಗೋಳ್ವಲ್ಕರು, ಸಾರ್ವರ್ಕರು ಮತ್ತು ಸುದರ್ಶನ್ ಅವರು ಇದೇ ರೀತಿಯಿಂದ ಮಾತನಾಡಿದರು. ಏನಂತ ಮಾತನಾಡಿದ್ರು? ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನ್ನ ಆಡಿದ್ರು, ಇತಿಹಾಸ ಪುಟದಲ್ಲಿದೆ. ಮತ್ತು ಮಹಾತ್ಮ ಗಾಂಧೀಜಿ ಅಂತ ಕೂಡ ಗೋಡ್ಸೆ ಅವರು ಗುಂಡು ಹಾಕಿ ಕೊಂದಿರ್ತಕ್ಕಂಥದ್ದು. ಇವರೆಲ್ಲರೂ ಇದನ್ನು ಅರಿತುಕೊಂಡೆ ಒಂದೇ ಬೇಕಂತೇಳಿ ಒಂದು ಒಂದು ಇದನ್ನ ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟಂಗೆ ಕೊಡ್ತಾರೆ ಅವರು. ಈ ಟೈಪ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯ ಬದಲಿ ಈ ದೇಶದಲ್ಲಿರ್ತಕ್ಕಂಥ ದೇವಾನು ದೇವತೆಗಳಿಗೆ ನೆನಕೊಂಡ್ರೆ ನೀವೆಲ್ಲ ಉದ್ಧಾರ ಆಗ್ತೀರ ಅಂತ ಹೇಳಿ. ಈ ಜನ ಮಾನವ ಜನ್ಮ ಎಂದು ಭೂಮಿಗೆ ಬಂತು, ಆವಾಗಿನಿಂದ ದೇವಾನು ದೇವತೆಗಳ ಸ್ಮರಣೆ ಮಾಡ್ಕೊಂಡು ಬಂದಿರತಕ್ಕಂಥ ಈ ದೇಶ ಯಾರು ಕೂಡ ದೇವನ ದೇವತೆಗಳಿಗೆ ಹೊರಗೆ ಹಾಕಿರ್ಲಿಲ್ಲ. ಆದರೂ ಕೂಡ ಯಾವ ದೇವರು ಕೂಡ ಇವರನ್ನ ಉದ್ಧಾರ ಮಾಡಿರಲಿಲ್ಲ. ಮಾನವ ಕುಲಕ್ಕೆ ಜಾತೀಯತೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಸಮಾನತೆ ಇಲ್ದಾರ್ದೇ ಇರ್ತಕ್ಕಂಥದ್ದು ಬಹಳಷ್ಟು ಏನಪ್ಪ ಅಂದ್ರೆ ಅಧರ್ಮದ ನೀತಿಯಲ್ಲಿ ತಾಂಡವಾಡ್ತಿತ್ತು. ಹನ್ನೆರಡನೇ ಶತಮಾನದಲ್ಲಿ ಬುದ್ಧನ ಕಾಲದಿಂದ ಪ್ರಾರಂಭ ಮಾಡಿ ಬಸವಣ್ಣವರು ಕೂಡ ದೊಡ್ಡ ಕ್ರಾಂತಿಯನ್ನು ಮಾಡಿ ದಲಿತ ಮತ್ತು ಸವರ್ಣೀಯರ ನಡುವೆ ಎರಡು ನಡುವರೆಗೆ ಮದುವೆ ಮಾಡಿಸಿ ಕ್ರಾಂತಿ ಮಾಡಿದ್ರು ಕೂಡ ಅವನನ್ನೇ ತಳ್ಳಿರ್ತಕ್ಕಂಥದ್ದು ನಾವೆಲ್ಲ ಇತಿಹಾಸ ಗರ್ಭದಲ್ಲಿ ನೋಡಿದ್ದೇವೆ. ಇವತ್ತು ಇಂಥ ಮಾತುಗಳನ್ನು ಆಡ್ತಕ್ಕಂಥವ್ರು ತಿಳ್ಕೊಳ್ಬೇಕು. ಈ ದೇಶಕ್ಕೆ ಯಾವಾಗ ಸ್ವತಂತ್ರ ಬಂತು ಆವಾಗ ಮೂವತ್ತ್ಮೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶ ಇವತ್ತು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳಿದ್ರು ಕೂಡ ಯಾರು ಕೂಡ ಇವರನ್ನ ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಏನಾದರೂ ಚಹಾ ಮಾರ್ತಕ್ಕಂಥ ವ್ಯಕ್ತಿ ಮೋದಿ ರೋಡಿನ ಮೇಲೆ ನಿಂತಿರ್ತಂದು ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಫಲವಾಗಿ. ಈ ದೇಶ ಅಮಿತ್ ಶಾ ಆಗಿದ್ದು ಕೂಡ ಯಾರೇ ಆಗಲಿ ಕೂಡ ಇವತ್ತು ಮಂಡಲ ಪಂಚಾಯತಿ ಪ್ರಧಾನ ಚೇರ್ಮನ್ರಾಗಿರ್ಬೋದು, ಗ್ರಾಮ ಪಂಚಾಯತಿ ಚೇರ್ಮನ್ರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ತಾಲೂಕು ಪಂಚಾಯತಿ ಅಧ್ಯಕ್ಷ, ಮಹಾನಗರ ಪಾಲಿಕೆ, ವಿಧಾನಸಭೆ, ವಿಧಾನ ಪರಿಷತ್ತು, ಸಂಸದರು, ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು ಯಾರಾದರೂ ಆಗಲಿಕ್ಕೆ ಕಾರಣೀಭೂತರಿದ್ರೆ ಕೆಲವೊಂದೇ ಪಟ್ಟಭದ್ರ ಹಿತಾಸಕ್ತಿಗಳ ಕೈಯಲ್ಲಿತ್ತು ಅಧಿಕಾರ. ಇದನ್ನ ಸರಿಸಮಾನ ಹಚ್ಚಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ. ಆದ ಕಾರಣ ಜನ ಅರ್ಥ ಮಾಡ್ಕೊಳ್ಬೇಕು. ದಯಮಾಡಿ ತೊಂದರೆ ಆಗ್ತಿದೆ ಸಾರ್ವಜನಿಕರಿಗೆ, ಇದನ್ನ ಮಾತನಾಡಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥದ್ದು. ಇವತ್ತು ಮಾತನಾಡಿರ್ತಕ್ಕಂಥ ಕಡಾಖಂಡಿತವಾಗಿ ಎಲ್ಲರೂ ಖಂಡಿಸಿ ಅಮಿತ್ ಶಾ ಅವರನ್ನ ಕೂಡಲೇ ಮೋದಿಯವರು ಹೊರಗೆ ಹಾಕಬೇಕು, ಅವರನ್ನ ವಜಾ ಮಾಡಬೇಕು. ಈ ಒಂದು ನಿರ್ಣಯವನ್ನ ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಶಾಂತ ರೀತಿಯಿಂದ ಸಾರ್ವಜನಿಕರು ಕೂಡ ಸಹಕರಿಸಬೇಕಂತೇಳಿ ಕಳಕಳಿಯಿಂದ ವಿನಂತಿಸ್ಕೊಳ್ತೀವಿ.
से बोलो, बोलो रे बोलो, जोर से बोलो।
बोलो रे बोलो, बोलो रे बोलो, बोलो रे बोलो. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.